ಗಣೇಶೋತ್ಸವದ ಗಣೇಶ ವಿಸರ್ಜನೆ ಆಚರಣೆಯ ಹಿನ್ನೆಲೆಯಲ್ಲಿ ಯರೇಹಂಚಿನಾಳ ಗ್ರಾಮದಲ್ಲಿ ಸೇವಾ ನಿವೃತ್ತಿ ಹೊಂದಿದ ಶಿವಣ್ಣನಿಗೆ ಸನ್ಮಾನವನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಗಣೇಶನ ವಿಸರ್ಜನೆ ಪ್ರಯುಕ್ತ ಯರೇಹಂಚಿನಾಳ ಗ್ರಾಮದಲ್ಲಿ 45 ವರ್ಷದ ಕಾಲ ನಿಷ್ಠಾವಂತನಾಗಿ ಅಂಚೆ ಕಚೇರಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಳಗಿ ಅವರಿಗೆ ಶ್ರೀ ಶರಣಬಸವೇಶ್ವರ ಸೇವಾ ಸಮಿತಿ ಹಾಗೂ ವಿಘ್ನೇಶ್ವರನ ಯುವಕ ಮಂಡಳಿ ಸಂಘದ ವತಿಯಿಂದ ಜಂಟಿಯಾಗಿ ಗಣೇಶನ ವಿಸರ್ಜನೆ ಪ್ರಯುಕ್ತ ಯಾಳಗಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಹಿನ್ನೆಲೆ ಮಾತನಾಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕೋಳೂರ ಅವರು ಹಾಗೂ ನಿವೃತ್ತಿ ಹೊಂದಿದ ಶಿಕ್ಷಕರು ಸೇರಿದಂತೆ ಗಣೇಶನ ಅರ್ಚಕರು ಸೇರಿದಂತೆ ಸಂಘದ ಸಮಿತಿ ಸದಸ್ಯರೆಲ್ಲರೂ ಗಣೇಶನ ಕೃಪೆ ಆಶೀರ್ವಾದ ಸಿಗಲಿ ಎಂದು ಶುಭ ಹಾರೈಸಿದರು.
ನಾವು ಒಂದು ಪೋಸ್ಟ್ ಆಫೀಸ್ ಬೇಕಂತೇಳಿ ನಾವು ಇದಕ್ಕೆ ರಾಯರೆಡ್ಡಿ ಸಾಹೇಬರಿಗೆ ಒಂದು ಮನವಿ ಸಲ್ಲಿಸಿದ್ದೀವಿ ಈಗಾಗಲೇ. ಆದ್ರೂ ನಿಮಗೂ ದಯವಿಟ್ಟು ಇರಲಿ, ಅದ್ರದ್ದು ಒಂದು ಜವಾಬ್ದಾರಿಯನ್ನು ಇವತ್ತು ಒಂದು ಪಂಚಾಯತಿ ಸದಸ್ಯರು ಇರ್ಬೋದು, ಯುವಕರು ಇರ್ಬೋದು. ಯಾಕಂತಂದ್ರ ಹಿಂದಿನ ಲೆಕ್ಕದಾಗಿರಾಕಲ್ಲ ಏನೋ ಅವ್ರು ಎಲ್ಲಿ ಆಫೀಸರ್ ಪೋಸ್ಟ್ ಆಫೀಸ್ ಎಲ್ಲಿ ಐತೆ ಅಂತ ಕೇಳಿದ್ರು ಒಬ್ಬ ಮನುಷ್ಯನಿಗೆ ಪೋಸ್ಟ್ ಆಫೀಸ್ ಅನ್ನೋದು ಗೊತ್ತಾಗ್ಬೇಕಲ್ಲ. ಇಷ್ಟು ದಿನ ಅವ್ರ ಮನೆ ಇತ್ತು, ಪೋಸ್ಟ್ ಆಫೀಸ್ ಹೋಗ್ತೀನಿ ಅಂತಿದ್ರು, ನೀವ್ ಎಲ್ಲಿ ಹೋಗಾರು? ಇನ್ನು ನಮ್ಮ ಜವಾಬ್ದಾರಿ ಏನದ, ನಮ್ಮ ಗ್ರಾಮ ಆಯ್ತು ಒಂದು ಯುವಕರ ಆಯ್ತು, ಅದು ಕಳಕಳಿ ಇರ್ಬೇಕು. ಒಂದು ನಾವು ಮನವಿ ಎಲ್ಲೇ ಹೋದ್ರು ಪಂಚಾಯತಿಲಿಂದ ನಾನು ಮೆಂಬರ್ ಅದ್ರೆ ಅದು ನಿಮ್ ಪಂಚಾಯತಿದ್ ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸ್ರಿ. ನಾನು ಇನ್ನೊಮ್ಮೆ ಹೆಚ್ಚು ಒತ್ತಡ ಕೊಟ್ಟು ನಾ ಮನವಿ ಸಲ್ಲಿಸ್, ನಮ್ಮ ರೈತ ಸಂಘದಿಂದ ನಾನು ಮನವಿ ಸಲ್ಲಿಸ್ತೀನಿ.
ನಮ್ಮೂರವರಾದಂತಹ ಶ್ರೀ ಶಿವಣ್ಣ ಯಾಳಗಿಯವರ ಸುಮಾರು 45 ವರ್ಷ ಅಂಚೆ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ. ಆ ನಿವೃತ್ತಿಯ ಒಂದು ಗೌರವಕ್ಕೋಸ್ಕರವಾಗಿ ಈ ಸೇವಾ ಸಮಿತಿಯವರು ಅವರನ್ನು ಸನ್ಮಾನಿಸಲಿದ್ದಾರೆ. ಮನುಷ್ಯನಿಗೆ ಅವರು ತಾವು ಮಾಡಿರ್ತಕ್ಕಂಥ ಸೇವೆ ಎಷ್ಟು ಸಫಲ ಆಗೈತಿ, ಜನರು ನಮ್ಮನ್ನು ಎಷ್ಟು ಗುರುತಿಸ್ತಾರೆ ಅಂತಕ್ಕಂಥದ್ದು, ಇಂತಹ ಗೌರವಗಳು ಕಂಡು ಬಂದಾಗ ನಮ್ಗೆ ಏನಾಗುತ್ತೆ ಅಂತಂದ್ರ ನಮ್ಮ ಸೇವೆಗೆ ಒಂದು ಬೆಲೆ ಬರ್ತೈತಿ. ಯಾವತ್ತೇ ನಮ್ಮ ಸೇವೆ ನಾವ್ ಯಾಕಂತಂದ್ರ ಸರ್ಕಾರಕ್ಕೆ ಕೊಡ್ತೀವಿ, ಅದಕ್ಕ ಸರಿಯಾಗಿ ನಾವು ಸರ್ಕಾರಕ್ಕೆ ಸೇವೆಯನ್ನ ಮಾಡಬೇಕು.
ಗ್ರಾಮದ ಶ್ರೀ ಶರಣಬಸವೇಶ್ವರ ಸೇವಾ ಸಮಿತಿಯ ಗೆಳೆಯರ ಬಳಗ ಹಾಗೂ ವಿಘ್ನೇಶ್ವರನ ಯುವಕ ಮಂಡಳಿ ಸಂಘದ ವತಿಯಿಂದ ಗೆಳೆಯರ ಬಳಗದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಸೇರಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಯರೇಹಂಚಿನಾಳ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ 5 ದಿನದ ಕಾಲ ಗಣೇಶನಿಗೆ ಪೂಜೆ ಸಲ್ಲಿಸಲಾಯಿತು. ಬಳಿಕ ಮೂಗಣ್ಣದರ ಬಾಯಿಯಲ್ಲಿ ಗಣೇಶನನ್ನ ಅದ್ದೂರಿಯಾಗಿ ವಿಸರ್ಜನೆ ಮಾಡಲಾಯಿತು. Andappa Kolur, 9 Live News, Koppal.